ಕರ್ನಾಟಕದ ಕರಾವಳಿ ತೀರ, ಸಮುದ್ರದ ಅಲೆಗಳು, ಹಸಿರು ಹೊಲಗಳು ಮತ್ತು ವಿಶಿಷ್ಟ ಸಂಸ್ಕೃತಿಯ ನೆಲೆಬೀಡು ನಮ್ಮ ಈ ತುಳುನಾಡು. ಇಲ್ಲಿ ಜನರ ನಂಬಿಕೆ, ಬದುಕು ಮತ್ತು ನ್ಯಾಯದ ಅವಿಭಾಜ್ಯ ಅಂಗವಾಗಿ ಬೆಳೆದು ಬಂದಿರೋ ಒಂದು ಪವಿತ್ರ ಆಚರಣೆಯೇ ದೈವಾರಾಧನೆ ಅಥವಾ ಭೂತಕೋಲ. ಈ ಆರಾಧನೆ ಕೇವಲ ಧಾರ್ಮಿಕ ವಿಧಿ ಮಾತ್ರ ಅಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನ ತನ್ನೊಳಗೆ ಹುದುಗಿಕೊಂಡ ಒಂದು ಜೀವಂತ ಪರಂಪರೆಯಾಗಿದೆ. ದೈವಾರಾಧನೆ ಇತಿಹಾಸ ತುಂಬಾ ಹಳೆಯದ್ದು. ಇದು ವೇದಕ್ಕಿಂತಲೂ ಹಿಂದಿನ ಮೂಲ ನಿವಾಸಿಗಳ ಆಚರಣೆಯಾಗಿದೆ. ಇತಿಹಾಸಕಾರರ ಪ್ರಕಾರ ಈ ಸಂಪ್ರದಾಯ ಸುಮಾರು ಕ್ರಿಸ್ತಪೂರ್ವ ಏಳ್ನೂರರಿಂದ ಎಂಟುನೂರರ ಸುಮಾರಿಗೆ ತುಳುನಾಡಿನ ಆದಿವಾಸಿ ಬುಡಕಟ್ಟು ಜನಾಂಗದವರಿಂದ ಆರಂಭ ಆಯಿತು. ದ್ರಾವಿಡ ಸಂಸ್ಕೃತಿಯ ಆರಾಧನೆ ಮೇಲೆ ಪ್ರಕೃತಿಯ ಶಕ್ತಿಯನ್ನ ಮತ್ತು ವೀರರ ಆತ್ಮಗಳನ್ನ ಪೂಜಿಸುವ ಮೂಲಕ ಬೆಳೆದು ಬಂತು. ಆರಂಭದಲ್ಲಿ ಪ್ರಕೃತಿಯ ರಕ್ಷಕ ಶಕ್ತಿಗಳ ಪೂಜೆಯಾಗಿತ್ತು. ಉದಾಹರಣೆಗೆ ಪರಮೋಚ್ಚ ದೈವವಾದ ಬರ್ಮೇರ್ ಮತ್ತು ಪಂಜುರ್ಲಿಯಂತಹ ದೈವಗಳ ಆರಾಧನೆಯೊಂದಿಗೆ ಸಂಸ್ಕೃತಿಯ ಮೊದಲ ರೂಪವನ್ನ ಪಡೆಯಿತು. ಈ ದೈವಗಳು ತಮ್ಮ ಕುರಿ ಮತ್ತು ಜಾನುವಾರುಗಳನ್ನ ರಕ್ಷಿಸುತ್ತೆ ಅನ್ನೋದು ಬಲವಾದ ನಂಬಿಕೆ. ಈ ಆರಾಧನೆ ಶತಮಾನಗಳು ಉರುಳಿದಂತೆ ಭೂತಕೋಲ ಅನ್ನೋ ವಿಶಿಷ್ಟ ರಂಗರೂಪವಾಗಿ ಮಾರ್ಪಟ್ಟಿತು. ಇದು ಕೇವಲ ಪೂಜೆಯಾಗಿರದೆ ತುಳುನಾಡಿನ ಆಡಳಿತ ಮತ್ತು ನ್ಯಾಯಾಂಗದ ವ್ಯವಸ್ಥೆಯ ಪ್ರಮುಖ ಆಧಾರ ಸ್ತಂಭ ಆಗಿದೆ. ದೈವದ ಪಾತ್ರಧಾರಿಯ ಮೂಲಕ ಕುಟುಂಬದ ಕಲಹಗಳಿಗೆ, ಗ್ರಾಮದ ವ್ಯಾಜ್ಯಗಳಿಗೆ ನ್ಯಾಯ ಮತ್ತು ಪರಿಹಾರವನ್ನ ನೀಡಲಾಗುತ್ತೆ.